ಈ ಮಾತು ಮಾತಲ್ಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಫೇಮಸ್ಸು. ಜೀ ಕನ್ನಡದಲ್ಲಿ ಅನು ಅಕ್ಕ ಇದ್ರೆ ಎಲ್ಲರಿಗೂ ಹುಮ್ಮಸ್ಸು. ಬಾರಿ ಟ್ರೆಂಡ್ ಅಲ್ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಅಲ್ಲವಳೆ, ಬಾರಿ ಟ್ರೆಂಡ್ ಅಲ್ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಅಲ್ಲವಳೆ. ಪಳ ಪಳ ಅಂತ ಹೊಳಿತಾಳ ಹಾಕದಂಗ ಬೆಳ್ಳಿ ಬಂಗಾರ. ದೊಡ್ಡವರೇ ಬರಲಿ ಚಿಕ್ಕವರೇ ಬರಲಿ ಮರೆಯೋದಿಲ್ಲ ಸಂಸ್ಕಾರ. ಬಾರಿ ಟ್ರೆಂಡ್ ಅಲ್ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಅಲ್ಲವಳೆ, ಬಾರಿ ಟ್ರೆಂಡ್ ಅಲ್ಲವಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಅಲ್ಲವಳೆ.
I like that.
VP sir ಬಂಗಾರದಂಗ, RK sir melody king, AJ sir music ಕೇಳಿರ ವಾವ ಅನ್ನುವಂಗ. ಅಕ್ಕ ಯಾವಾಗ ಆಕಿಯ ಮದುವಿ, ಪಡ್ಕೋಬೇಕ ಮುತ್ತೈದೆ ಪದವಿ. ನಿನ್ನ ಮದುವಿ ಬೋಂದೆ ಉಣ್ಣಕ ಕಾಯಾಕತ್ತೀವಿ. ಪ್ರೀತಿ ಹಂತಾಕ ಎತ್ತಿದ ಕೈ ಉತ್ತರ ಕರ್ನಾಟಕ ಮಂದಿ. ನಿಮ್ಮನ್ನ ಹಾಡಿ ಹೊಗಳೋ ಭಾಗ್ಯ ನಂದು, ನಾನು ಬಾಳು ಬೆಳಗುಂದಿ. ಸರಿಗಮಪ ಚಾಲು ಇನ್ನ, ಇದು ಸೀಸನ್ 21. ಹಾಡಿ ಕುಣಿಯೋಣ, ಎಲ್ಲರೂ ಮಜಾ ಮಾಡೋಣ.